ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಹೊಸ ವಿಡಿಯೋಗೆ ನಿಮಗೆಲ್ರಿಗೂ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಡಾಕ್ಟರ್ ರಾಜ್ಕುಮಾರ್, ಡಾಕ್ಟರ್ ವಿಷ್ಣುವರ್ಧನ್ ಅವರ ನಡುವೆ ವಿಷ ಬೀಜವನ್ನು ಬಿತ್ತಿದಂಥವ್ರು ಯಾರು, ಹುಳಿ ಹಿಂಡಿದವ್ರು ಯಾರು ಅಂತೇಳಿ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗೆಯೇ ಪಾರ್ವತಮ್ಮ ರಾಜ್ಕುಮಾರ್ ಅವರು ಡಾಕ್ಟರ್ ರಾಜ್ಕುಮಾರ್ ಅವರ ಅಂತಿಮ ನಮನ ಸಲ್ಲಿಸಲಿಕ್ಕೆ ವಿಷ್ಣುವರ್ಧನ್ ಅವರು ಬಂದಾಗ ಅವರಿಗೆ ಏನು ಹೇಳಿದ್ರು, ಯಾಕೆ ಬೈದರು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಆವಾಗ ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತು, ಕನ್ನಡ ಚಿತ್ರರಂಗದ ಧ್ರುವ ತಾರೆಗಳು ಡಾಕ್ಟರ್ ರಾಜ್ಕುಮಾರ್, ಡಾಕ್ಟರ್ ವಿಷ್ಣುವರ್ಧನ್, Karnataka ದ ಮೇರು ನಟರು, ಧ್ರುವ ತಾರೆಗಳು ಅಂತಲೇ ಹೇಳ್ಬೋದು. ಅವರಿಬ್ಬರು ಇಲ್ಲ ಅಂತ ಅಂದರೆ ಆಗಿನ ಕಾಲಕ್ಕೆ ನಾವು ಚಿತ್ರರಂಗನ ಊಹಿಸ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಅಂಥ ಒಂದು ಸಾಧನೆ, ಅಂಥ ಒಂದು ಸಿನಿಮಾಗಳನ್ನ ಅವ್ರು ಕೊಟ್ಟಿದ್ದಾರೆ, ಅಂಥ ಖ್ಯಾತಿನ ಗಳಿಸಿದ್ದಾರೆ, ಅಪಾರ ಅಭಿಮಾನಿ ಬಳಗನ ಸಂಪಾದನೆ ಮಾಡಿದ್ದಾರೆ. ಕನ್ನಡ ಚಿತ್ರರಂಗದ ಶ್ರೀಮಂತಿಕೆಯನ್ನು ನೂರು ಪಟ್ಟು ಹೆಚ್ಚಿಸಿದಂಥ ಮಹಾನ್ ಭಾವರು. ಅಂಥ ದಿಗ್ಗಜ ದಿಗ್ಗಜ ಮಹಾನಟರ ನಡುವೆ ಏನು ಮನಸ್ತಾಪ ಇತ್ತು, ಯಾಕೆ ಅವರು ಒಬ್ರಿಗೊಬ್ರು ದೂರ ಆದರು, ಯಾಕೆ ಒಂದಾಗಿ ಸೇರೋಕ್ಕಾಗಲಿಲ್ಲ? ಗಂಧದ ಗುಡಿ ಸಿನಿಮಾ ನಂತರ ಅವರ ನಡುವೆ ಏರ್ಪಟ್ಟ ಒಂದು ಅಹಾ ಆ ಮಹಾಕಂದಕ ಏನು, ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಡಾಕ್ಟರ್ ರಾಜ್ಕುಮಾರ್ ಅವರು ಉತ್ತರ ಧ್ರುವದಲ್ಲಿ ಮಿನುಗ್ತಾ ಇದ್ದರೆ, ವಿಷ್ಣುವರ್ಧನ್ ಅವರು ದಕ್ಷಿಣ ಧ್ರುವದಲ್ಲಿ ಮಿನುಗ್ತಾ ಇದ್ರು. ನಾವು ಡಾಕ್ಟರ್ ರಾಜ್ಕುಮಾರ್, ಡಾಕ್ಟರ್ ವಿಷ್ಣುವರ್ಧನ್ ಬಗ್ಗೆ ಕಂಪ್ಯಾರಿಸನೇ ಮಾಡಬಾರ್ದು ಆ್ಯಕ್ಚುಲಿ. ಯಾಕೆ ಅಂತ ಅಂದರೆ ನೋಡಿ, ಅವ್ರ ಬಗ್ಗೆ ಒಂದು ಸಣ್ಣ ಪರಿಚಯ ಹೇಳ್ಬಿಡ್ತೀನಿ. ಡಾಕ್ಟರ್ ರಾಜ್ಕುಮಾರ್ ಅವರು ಹುಟ್ಟಿದ್ದು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು, ಡಾಕ್ಟರ್ ವಿಷ್ಣುವರ್ಧನ್ ಅವರು ಹುಟ್ಟಿದ್ದು ಸಾವಿರದ ಒಂಬೈನೂರ ಐವತ್ತು. ಇಬ್ಬರ ನಡುವೆ ವಯಸ್ಸಿನ ಅಂತರ ಇಪ್ಪತ್ತೊಂದು ವರ್ಷಗಳ ಅಂತರ ಇದೆ. ಡಾಕ್ಟರ್ ರಾಜ್ಕುಮಾರ್ ಅವರ ಕಾಲಘಟ್ಟನೆ ಬೇರೆ, ವಿಷ್ಣುವರ್ಧನ್ ಅವ್ರ ಕಾಲಘಟ್ಟನೆ ಬೇರೆ. ಅವರಿಬ್ಬರನ್ನ ಅವರಿಬ್ಬರ ನಡುವೆ ನಾವು ಕಂಪ್ಯಾರಿಸನ್ ಮಾಡಲೇಬಾರ್ದು. ಯಾಕೆ ಅಂತಂದರೆ ಡಾಕ್ಟರ್ ವಿಷ್ಣುವರ್ಧನ್ ಅವರು ಸಿನಿಮಾ ರಂಗಕ್ಕೆ ಬರುವಂಥ ಸಮಯದಲ್ಲಿ ಅಷ್ಟೊತ್ತಿಗಾಗಲೇ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ಫೇಮಸ್ ಫಿಲಮ್ ಸ್ಟಾರ್, ದೊಡ್ಡ ಸ್ಟಾರ್ ಆಗಿದ್ದರು. ನೂರ ಐವತ್ತಕ್ಕೂ ಹೆಚ್ಚು ಸಿನಿಮಾಗಳನ್ನು ಮಾಡಿದರು, ಆಗಲೇ ದೊಡ್ಡ ಸ್ಟಾರ್ ಅನ್ಸ್ಕೊಂಡಿದ್ರು ಅವರು. ಆಗಿನ್ನೂ ಡಾಕ್ಟರ್ ರಾಜ್ಕುಮಾರ್ ಡಾಕ್ಟರ್ ವಿಷ್ಣುವರ್ಧನ್ ಅವರು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ನಾಗರಾವು ಸಿನಿಮಾ ಮುಖಾಂತರ ನಾಯಕ ನಟನಾಗಿ ಮೊದಲನೇ ಚಿತ್ರ ಬಂದಿದ್ದವರು. ಅಷ್ಟೊತ್ತಿಗಾಗಲೇ ರಾಜ್ಕುಮಾರು ಫೇಮಸ್ ಸ್ಟಾರ್ ಆಗಿದ್ದರು. ಇನ್ನೊಂದು ವಿಷಯ ಏನಂತ ಅಂದರೆ ಸ್ನೇಹಿತರೆ, ವಿಷ್ಣುವರ್ಧನ್ ಅವರು ಹುಟ್ಟಿದಂಥ ಸಮಯದಲ್ಲೇ ಡಾಕ್ಟರ್ ರಾಜ್ಕುಮಾರ್ ಅವರು ಸಿನಿಮಾ ರಂಗಕ್ಕೆ ಎಂಟ್ರಿ ಆಗಿದ್ದರು. ಹಂಗಾಗಿ ಅವರ ನಡುವೆ ನಾವು ಕಂಪ್ಯಾರಿಸನ್ ಮಾಡಲೇಬಾರ್ದು. ರಾಜ್ಕುಮಾರ್ ಅಂತ ನಟ ಇನ್ನೊಬ್ಬರು ಬರ್ಲಿಕ್ಕೆ ಸಾಧ್ಯನೇ ಇಲ್ಲ, ಅವರಿಗೆ ನಾವು ಯಾರನ್ನೂ ಕೂಡ ಹೋಲಿಸ್ಲಿಕ್ಕಾಗಲ್ಲ. ಅಂಥದ್ರಲ್ಲಿ ಅಭಿಮಾನಿಗಳು ಈ ಒಂದು ತಪ್ಪನ್ನು ಮಾಡಿದ್ರು. ಡಾಕ್ಟರ್ ವಿಷ್ಣುವರ್ಧನ್ ಅವರು ತನ್ನ ಮೊದಲನೇ ಚಿತ್ರದಲ್ಲಿ ಒಳ್ಳೆಯ ಅತ್ಯುತ್ತಮ ನಟನೆಯಿಂದ ಒಳ್ಳೆಯ ಹೆಸರನ್ನ ಪಡೆದ್ರು. ಹಂಗಾಗಿ ಎಲ್ಲರ ಮೆಚ್ಚುಗೆಯನ್ನು ಮೆಚ್ಚುಗೆಯನ್ನು ಗಳಿಸಿದ್ರು.
ಹಂಗಾಗಿ ಅವರು ಅವರನ್ನು ಡಾಕ್ಟರ್ ರಾಜ್ಕುಮಾರ್ಗೆ ಕಂಪೇರ್ ಮಾಡಿದ್ರು ಅಭಿಮಾನಿಗಳು. ನೂರ ಐವತ್ತು ಸಿನಿಮಾ ಮಾಡಿದ್ದ ಡಾಕ್ಟರ್ ರಾಜ್ಕುಮಾರ್ ಅವರು ಒಂದೇ, ಒಂದು ಎರಡು ಸಿನಿಮಾ ಮಾಡಿದ್ದ ವಿಷ್ಣುವರ್ಧನ್ ಅವರು ಒಂದೇ ಅನ್ನೋ ಥರ ಮಾತಾಡಿದ್ರು. ವಿಷ್ಣುವರ್ಧನ್ ಅವರು ನಾಗರಾವು ಚಿತ್ರದಲ್ಲಿ ಒಳ್ಳೆಯ ಹೆಸರನ್ನು ಪಡೆದು ದೊಡ್ಡ ಸ್ಟಾರ್ ಅನ್ನಿಸ್ಕೊಂಡ್ರು. ಆಗ ಪತ್ರಿಕಾಗೋಷ್ಠಿಯಲ್ಲೆಲ್ಲ ಪ್ರಸಾರ ಆಯಿತು, ವಿಷ್ಣುವರ್ಧನ್ ಅವರು ಒಂದು ಒಳ್ಳೆ ಉತ್ತಮ ಮಟ್ಟದಲ್ಲಿ Karnataka ಚಿತ್ರರಂಗದಲ್ಲಿ ಒಂದು ಒಳ್ಳೆಯ ಹೆಸರನ್ನ ಮಾಡ್ತಾರೆ, ಉದಯೋನ್ಮುಖ ನಟ ಅಂತೇಳಿ ಪತ್ರಿಕಾಗೋಷ್ಠಿಯಲ್ಲೆಲ್ಲ ಪ್ರಸಾರ ಆಯಿತು. ಹಾಗೆ ಪುಟ್ಟಣ್ಣ ಕಣಗಾಲ ಕಣಗಾಲ್ ಅವರು ತಂದಂಥ ಒಂದು ಅದ್ಭುತ ಪ್ರತಿಭೆ, ಇವರು ಕನ್ನಡ ಚಿತ್ರರಂಗದಲ್ಲಿ ಒಂದು ದೊಡ್ಡ ಸ್ಟಾರ್ ಆಗಿ ಬೆಳೀತಾರೆ ಅಂತಲೂ ಕೂಡ ಅವ್ರು ಹೇಳಿದ್ರು. ಅದೇ ಥರ ನಮ್ಮ ಸಾವಿರ ಸಿಂಹ ದೊಡ್ಡ ಸ್ಟಾರ್ ಆಗಿ ಮೆರೆದ್ರು. ಆದರೆ ರಾಜ್ಕುಮಾರ್ ಮತ್ತು ರಾಜ್ಕುಮಾರ್ ಅವ್ರ ರಾಜ್ಕುಮಾರ್ಗೆ ವಿಷ್ಣುವರ್ಧನ್ ಅವ್ರನ್ನ ಕಂಪ್ಯಾರಿಸನ್ ಮಾಡಬಾರ್ದು. ಯಾಕಂದರೆ ಅವ್ರು ಬರೋದ್ರೊಳಗೆ ಅವರು ಆಲ್ರೆಡಿ ನೂರೈವತ್ತು ಸಿನಿಮಾಗಳನ್ನ ಮಾಡಿ ದೊಡ್ಡ ಸ್ಟಾರ್ ಆಗಿದ್ದರು. ಇದು ಎಲ್ಲ ಸೃಷ್ಟಿ ಮಾಡಿದ್ದು ಅಭಿಮಾನಿಗಳು ಸ್ನೇಹಿತರೆ. ಆದರೆ ರಾಜ್ಕುಮಾರ್ ವಿಷ್ಣುವರ್ಧನ್ ನಡುವೆ ಒಂದು ಒಳ್ಳೆ ಬಾಂಧವ್ಯ ಇತ್ತು, ಒಳ್ಳೆ ಪ್ರೀತಿ ಇತ್ತು, ವಿಶ್ವಾಸ ಇತ್ತು, ಅವ್ರು ಚೆನ್ನಾಗೇ ಇದ್ದರು. ಇದೆಲ್ಲ ಸೃಷ್ಟಿ ಆಗಿ ಸೃಷ್ಟಿಯಾಗೋಕ್ಕೆ ಕಾರಣನೇ ಅಭಿಮಾನಿಗಳು. ಈ ಥರ ಕಂಪ್ಯಾರಿಸನ್ ಮಾಡಿ ರಾಜ್ಕುಮಾರ್ ಅಭಿಮಾನಿಗಳು ವಿಷ್ಣುವರ್ಧನ್ ಅವ್ರಿಗೆ ತೊಂದರೆ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರು, ವಿಷ್ಣುವರ್ಧನ್ ಅಭಿಮಾನಿಗಳು ರಾಜ್ಕುಮಾರ್ ಅವ್ರಿಗೆ ತೊಂದರೆ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಇದೆಲ್ಲದರ ನಡುವೆ ನೆಕ್ಸ್ಟು ವಿಷ್ಣುವರ್ಧನ್ ಅವ್ರಿಗೆ ಒಂದು ಆಫರ್ ಬಂತು. ಗಂಧದ ಗುಡಿ ಸಿನಿಮಾ, ಅಣ್ಣವರ ಗಂಧದ ಗುಡಿ ಸಿನಿಮಾದಲ್ಲಿ ವಿಲನ್ ರೋಲ್ ಮಾಡಲಿಕ್ಕೆ ಒಂದು ಆಫರ್ ಬಂತು. ವಿಷ್ಣುವರ್ಧನ್ ಅವರು ಹಿಂದೆ ಮುಂದೆ ನೋಡದೆ ಆ ಆಫರ್ನ ಒಪ್ಕೊಂಡು ನಾನು ಅಣ್ಣವ್ರ ಜೊತೆ ನಟಿಸ್ತೀನಿ, ಅದು ವಿಲನ್ ರೋಲ್ ಆಗಲಿ ಯಾವುದೇ ಆಗಲಿ ನಾನು ಆ್ಯಕ್ಟಿಂಗ್ ಮಾಡ್ತೀನಿ ಅಂತೇಳಿ ಅದನ್ನು ಅಕ್ಸೆಪ್ಟ್ ಮಾಡಿದ್ರು. ಅವ್ರು ಬೇಕಾದ್ರೆ ಅದನ್ನು ಸ್ಕಿಪ್ ಮಾಡ್ಬೋದಾಗಿತ್ತು. ನನ್ನನ್ನು ನಾಯಕ ನಟನಾಗಿ ಜನ ಸ್ವೀಕಾರ ಮಾಡಿದ್ದಾರೆ, ಈಗ ನಾನು ವಿಲನ್ ರೋಲ್ ಮಾಡಿದ್ರೆ ಎಲ್ಲೋ ನನ್ನ ಯಶಸ್ಸಿಗೆ ತೊಂದರೆ ಆಗುತ್ತೆ, ಹಿನ್ನಡೆ ಆಗುತ್ತೆ ಅಂತೇಳಿ ಅವ್ರು ರಿಜೆಕ್ಟ್ ಮಾಡ್ಬೋದಾಗಿತ್ತು. ಬಟ್ ಅವ್ರು ಹಾಗೆ ಮಾಡಲಿಲ್ಲ. ಅಂಥ ವ್ಯಕ್ತಿತ್ವ ಅವ್ರದ್ದು. ಅವರಿಗೆ ರಾಜ್ಕುಮಾರ್ ಅಂದರೆ ತುಂಬ ಅಭಿಮಾನ, ಪ್ರೀತಿ, ಗೌರವ, ಒಳ್ಳೆ ಸ್ನೇಹ ಸ್ನೇಹ ಸಂಬಂಧ ಇತ್ತು ಅವ್ರ ನಡುವೆ. ಹಂಗಾಗಿ ಅವ್ರು ಒಪ್ಕೊಂಡ್ರು. ಅದು ಒಪ್ಕೊಂಡಿದ್ದೇ ಒಂದು ಮುಳು ಆಯಿತೋ ಏನೋ ನಮ್ಮ ಕನ್ನಡ ಚಿತ್ರರಂಗಕ್ಕೆ, ಅಭಿಮಾನಿಗಳ ಪಾಲಿಗೆ. ಒಪ್ಕೊಂಡು ಸಿನಿಮಾ ಎಲ್ಲ ಮಾಡಿದ್ರು. ಸಿನಿಮಾ ಸೂಪರ್ ಡೂಪರ್ ಹಿಟ್ಟಾಯಿತು, ನಿಮಗೆಲ್ಲ ಗೊತ್ತು. ಕೊನೆಯ ಕ್ಲೈಮ್ಯಾಕ್ಸಿನಲ್ಲಿ ಒಂದು ಇನ್ಸಿಡೆಂಟ್ ಆಯಿತು, ಅದು ಯಾರೂ ಕೂಡ ಮರೆಯೋಕ್ಕಾಗಲ್ಲ. ಆ ಒಂದು ಇನ್ಸಿಡೆಂಟಿಂದಾಗಿ ಇವತ್ತು ನಮ್ಮ ರಾಜ್ಕುಮಾರ್ ವಿಷ್ಣುವರ್ಧನ್ ನಡುವೆ ಒಂದು ದೊಡ್ಡ ಕಂದಕನೇ ಸೃಷ್ಟಿಯಾಗಿದೆ. ತುಂಬ ಬೇಜಾರಾಗುತ್ತೆ. ಅದು ವಿಷ್ಣುವರ್ಧನ್ ಮಾಡದೇ ಇರೋ ಒಂದು ತಪ್ಪಿಗೆ ಅವ್ರ ಮೇಲೆ ಒಂದು ಕಳಂಕ ಆರೋಪ ಬರುತ್ತೆ. ಅವರು ವಿಷ್ಣುವರ್ಧನ್ ಅವರು ರಾಜ್ಕುಮಾರ್ ಅವರಿಗೆ ಗುಂಡಾರಿಸಿದ್ರು ಅಂತೇಳಿ ಒಂದು ಸುಳ್ಳು ವದಂತಿಗಳು ಎಲ್ಲ ಕಡೆ ಹಬ್ಬುತ್ತೆ. ಅದರಿಂದಾಗಿ ಅಭಿಮಾನಿಗಳು ರೊಚ್ಚಿಗೆದ್ದು ಆವಾಗಲಿಂದ ವಿಷ್ಣುವರ್ಧನ್ ಅವ್ರನ್ನ ದ್ವೇಷಿಸಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಮೇಲೆ ವಿಷ್ಣುವರ್ಧನ್ ಅವರ ಅಭಿಮಾನಿಗಳು ರಾಜ್ಕುಮಾರ್ ಅವ್ರಿಗೂ ತೊಂದರೆ ಕೊಡಲಿಕ್ಕೆ ತೊಂದರೆ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಆದರೆ ವಿಷ್ಣುವರ್ಧನ್ ಅವರು ಅಷ್ಟು ತೊಂದರೆ ಅನುಭವಿಸಿದಷ್ಟು ರಾಜ್ಕುಮಾರ್ ಆಗಲಿಲ್ಲ. ವಿಷ್ಣುವರ್ಧನ್ ಯಾಕಂದರೆ ರಾಜ್ಕುಮಾರ್ ಅವರು ಆವಾಗಲೇ ದೊಡ್ಡ ಸ್ಟಾರ್ ಆಗಿದ್ದರು, ತುಂಬ ಅಭಿಮಾನಿಗಳಿದ್ದರು ಅವರಿಗೆ. ವಿಷ್ಣುವರ್ಧನ್ ಅವರು ಅವಾಗಿನ್ನೂ ಎಂಟ್ರಿ ಆಗಿದ್ದರು ಸಿನಿಮಾ ರಂಗಕ್ಕೆ. ಕನ್ನಡ ಚಿತ್ರರಂಗದಲ್ಲಿ ನಾನು ಬೆಳಿಬೇಕು, ಒಳ್ಳೆ ಹೆಸರು ಮಾಡಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ರು. ಅಂಥ ಮಹಾ ವ್ಯಕ್ತಿಗೆ ಈ ರೀತಿಯಾಗಿ ಅಭಿಮಾನಿಗಳಿಂದ ಸಾಕಷ್ಟು ತೊಂದರೆ ಆಯಿತು. ಅವರಿಗೆ ಯಾವ ಥರ ತೊಂದರೆ ಆಯಿತು ಅಂದರೆ, ವಿಷ್ಣುವರ್ಧನ್ ಅವ್ರಿಗೆ ಅವರು ಹೊರಗಡೆ ಒಂದು ಸಿನಿಮಾ ಕೆಲಸ ಯಾವುದೇ ಒಂದು ಕೆಲಸಕ್ಕೆ ಎಲ್ಲೇ ಹೋದ್ರೂ ಅಭಿಮಾನಿಗಳೆಲ್ಲ ಅವ್ರ ಮೇಲೆ ದ್ವೇಷ ಕಾರ್ತಾಯಿದ್ರು, ಹಲ್ಲೆಗೆ ಯತ್ನಿಸ್ತಾಯಿದ್ರು, ಕಲ್ಲು ತೂರಾಟ ಮಾಡ್ತಾಯಿದ್ರು, ಈ ಥರ ಎಲ್ಲ ತೊಂದರೆ ಮಾಡ್ತಾಯಿದ್ರು. ಇದರಿಂದಾಗಿ ರಾಜ್ಕುಮಾರ್ ವಿಷ್ಣುವರ್ಧನ್ ಅವರು ಭಾಳ ಬೇಸತ್ತಿದ್ರು, ಮಾನಸಿಕವಾಗಿ ಭಾಳ ಹಿಂಸೆ ಅನುಭವಿಸಿದ್ರು. ಅದರಲ್ಲೂ ವಿಷ್ಣು ಸರ್ ಅಂತೂ ಭಾಳ ತೊಂದರೆ ಅನುಭವಿಸಿದ್ದಾರೆ, ಭಾಳ ಕಷ್ಟಪಟ್ಟು ಕಷ್ಟ ಅನುಭವಿಸಿದ್ದಾರೆ. ಹಾಗೆ ಅವರ ಸಿನಿಮಾ ಅವ್ರ ಸಿನಿಮಾ ರಿಲೀಸ್ ಆದಾಗ ಅವ್ರ ಸಿನಿಮಾ ಪೋಸ್ಟರ್ಗಳನ್ನೆಲ್ಲ ಕಿತ್ತಾಕ್ತಾಯಿದ್ರು. ಈ ಥರ ಎಲ್ಲ ಒಂದು ಸಮಸ್ಯೆಗಳಿಂದಾಗಿ ಅವರನ್ನು ನಾವು ಒಂದಾಗಿ ನೋಡ್ಲಿಕ್ಕೆ ಆಗೋದೇ ಇಲ್ಲ. ಆಫ್ಟರ್ ಗಂಧದ ಗುಡಿ ಅವರನ್ನು ನಾವು ಒಂದಾಗಿ ಆನ್ ಸ್ಕ್ರೀನಲ್ಲಾಗಲಿ ಹೊರಗಡೆ ಎಲ್ಲೂ ಆಗಲಿ ಅಷ್ಟಾಗಿ ನೋಡೋಕ್ಕಾಗಲೇ ಇಲ್ಲ. ಈ ಒಂದು ಸಮಸ್ಯೆಗಳೆಲ್ಲ ಏರ್ಪಡೋದಕ್ಕೆ ಕಾರಣನೇ ಅಭಿಮಾನಿಗಳು. ಎಲ್ಲ ಅಭಿಮಾನಿಗಳು ಸೃಷ್ಟಿ ಮಾಡಿರುವಂಥದ್ದು ಇದು. ಆದರೆ ನಾವು ಅನ್ಕೊತೀವಿ ರಾಜ್ಕುಮಾರ್ ಫ್ಯಾಮಿಲಿಗೂ ವಿಷ್ಣುವರ್ಧನ್ ಫ್ಯಾಮಿಲಿಗೂ ಆಗಲ್ಲ, ಶಂಕರ್ ನಾಗ್ ಅವ್ರ ಸಾವಿಗೂ ರಾಜ್ಕುಮಾರ್ ಫ್ಯಾಮಿಲಿನೇ ಕಾರಣ, ವಿಷ್ಣುವರ್ಧನ್ ಅವ್ರು ಬೆಳೆಯೋದಕ್ಕೆ ಬಿಡ್ತಾ ಇಲ್ಲ, ಅವ್ರಿಗೂ ತೊಂದರೆ ಕೊಡ್ತಿರೋದು ರಾಜ್ಕುಮಾರ್ ಅವ್ರ ಫ್ಯಾಮಿಲಿ ಅಂತ ನಾವು ಅಂದ್ಕೊಂಡಿದ್ದೀವಿ. ಆದರೆ ವಾಸ್ತವ ಈ ಥರ ಇದೆ ಸ್ನೇಹಿತರೆ. ಇದೆಲ್ಲ ಸೃಷ್ಟಿ ಮಾಡಿದ್ದು ಅಭಿಮಾನಿಗಳು. ಬಟ್ ಅಭಿಮಾನಿಗಳು ಮಾಡಿದ್ರು, ಇದರಿಂದ ತೊಂದರೆ ಅನುಭವಿಸಿದ್ದು ಈ ಮಹಾನಟರು ದಿಗ್ಗಜರು ರಾಜ್ಕುಮಾರ್ ಮತ್ತು ವಿಷ್ಣುವರ್ಧನ್ ಅವರು. ವಿಷ್ಣು ಸರ್ ಅವ್ರಿಗೆ ಯಾವ ಥರ ಒಂದು ಹಿಂಸೆ ಆಯಿತು ಅಂದರೆ, ಆ ಸಮಯದಲ್ಲಿ ಅವರು ಬೇಜಾರಾಗಿ ನನಗೆ ಈ ಒಂದು ಸಿನಿಮಾ ಇಂಡಸ್ಟ್ರಿನೇ ಬೇಡ, ಇಲ್ಲಿ ಕೆಲಸ ಮಾಡೋಕ್ಕಾಗ್ತಾಯಿಲ್ಲ ನನಗೆ, ಈ ಹಿಂಸೆ ತಡ್ಕೊಳಕ್ಕಾಗ್ತಾಯಿಲ್ಲ ಅಂತೇಳಿ ಅವರು ಚೆನ್ನೈಗೆ ಹೋಗಿ ನೆಲ ಚೆನ್ನೈಗೆ ಹೋಗಿ ಸೆಟ್ಲ್ ಆಗಿಬಿಟ್ಟಿದ್ರಂತೆ ತುಂಬ ದಿವಸ. ಇನ್ನು ಮುಗೀತು ನನ್ನ ಕೆರಿಯರು, ಇನ್ನು ನಾನು ಮಾಡೋಕ್ಕಾಗಲ್ಲ ಅಂತೇಳಿ ಅಷ್ಟು ಬೇಸತ್ತಿ ಅವರು ಚೆನ್ನೈಗೆ ಹೋಗಿ ಸೇರ್ಕೊಂಡಿದ್ರಂತೆ. ಆಮೇಲೆ ಅದೇನೋ ಗೊತ್ತಿಲ್ಲ, ಸರಸ್ವತಿ ಪುತ್ರ ಅಂತಲೇ ಹೇಳ್ಬೋದು ಅವ್ರನ್ನ. ನೀನು ಬೇಕೇ ಬೇಕು, ಈ Karnataka ಜನಕ್ಕೆ ನಿನ್ನ ಅವಶ್ಯಕತೆ ಇದೆ, ನಿನ್ನ ಕಲೆ ಈ ಜನ ಈ ಜನ ಒಪ್ ಒಪ್ಕೊತಾರೆ, ಮೆಚ್ಕೊತಾರೆ, ರಾಜ್ಕುಮಾರ್ ನಂತರ ಎರಡನೇ ಸ್ಥಾನದಲ್ಲಿ ನೀನು ಬಂದು ನಿಲ್ಲಬೇಕು ಅಂತೇಳಿ ಒಂದು ಆ ತಾಯಿ ಆಶೀರ್ವಾದ ಇತ್ತೇನೋ, ಕನ್ನಡ ತಾಯಿ ಆಶೀರ್ವಾದ. ಮತ್ತೆ ನಮ್ಮ ಸಾಹಸಸಿಂಹ ಆ ಒಂದು ಗಟ್ಟಿ ನಿರ್ಧಾರ ಮಾಡಿ, ಯಾಕಂದರೆ ಅವರು ರಾಜ್ಕುಮಾರ್ ವಿಷ್ಣುವರ್ಧನ್ ನಡುವೆ ಯಾವುದೇ ಥರ ದ್ವೇಷ ಇರಲಿಲ್ಲ, ಯಾವುದೇ ಥರ ಭಿನ್ನಾಭಿಪ್ರಾಯಗಳಿರಲಿಲ್ಲ. ಇದೆಲ್ಲ ಸೃಷ್ಟಿ ಹಾಕಿದ್ದ ಅಭಿಮಾನಿಗಳಷ್ಟೇ. ಆ ವಿಷಯ ಆ ವಿಷಯ ನಮ್ಮ ವಿಷ್ಣುವರ್ಧನ್ ಅವ್ರಿಗೆ ಗೊತ್ತಿತ್ತು. ಹಾಗಾಗಿ ಅವರು ಯಾವುದಕ್ಕೂ ಅಂಜದೆ ಧೈರ್ಯವಾಗಿ ಮತ್ತೆ ಬಂದು ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡಿದ್ರು. ನಾಯಕ ನಟನಾಗಿ ಸ ಹಲವಾರು ಸಿನಿಮಾಗಳನ್ನ ಮಾಡಿದ್ರು, ಒಳ್ಳೆಯ ಹೆಸರನ್ನ ಮಾಡಿದ್ರು, ಖ್ಯಾತಿನ ಗಳಿಸಿದ್ರು, ಸಾಹಸಿಂಹನಾಗಿ ಮೆರೆದ್ರು. ಅದು ನಮಗೆ ಖುಷಿ ವಿಚಾರ ನಿಜವಾಗ್ಲೂ. ಇದಾದಮೇಲೆ ಸ್ನೇಹಿತರೆ, ಎರಡು ಸಾವಿರದ ಆರು ಏಪ್ರಿಲ್ ಹನ್ನೆರಡು ಮರೆಯೋಕ್ಕಾಗದೇ ಇರೋಂಥ ದಿವಸ, ಕರುನಾಡಿಗೆ ಒಂದು ಕರಾಳ ದಿವಸ ಅಂತಲೇ ಹೇಳ್ಬೋದು. ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅಣ್ಣವರು ಕಳ್ಕೊಂಡಂಥ ದಿವಸ. ಅವತ್ತಿನ ದಿವಸ ಕರುನಾಡು ಫುಲ್ಲು ದುಃಖ ತಪ್ತರಾಗಿ ತುಂಬ ಗಲಾಟೆ, ದೊಂಬಿ, ಹಿಂಸಾಚಾರ, ಅಭಿಮಾನಿಗಳು ಇಷ್ಟ ಬಂದಂಗೆ ಅವ್ರು ಇಷ್ಟ ಬಂದಂಗೆ ಏನೇನೋ ಕೃತ್ಯಗಳನ್ನೆಲ್ಲ ಎಸಗಿ ದೊಂಬಿ, ಗಲಾಟೆ, ಹಿಂಸೆ ಎಲ್ಲ ಮಾಡಿದ್ರು. ಆ ದಿವಸನ ನಾವು ಯಾವತ್ತೂ ಮರೆಯೋಕ್ಕಾಗಲ್ಲ. ಅವತ್ತು ನಾವು ಅಣ್ಣವ್ರನ್ನ ಕಳ್ಕೊಂಡಂಥ ದಿವಸ ಅಚಾನಕ್ಕಾಗಿ ಹೃದಯಾಘಾತದಿಂದ ಅಣ್ಣವರು ಮೃತಪಟ್ಟಿದ್ದಾರೆ ಅಂತ ನ್ಯೂಸ್ ಬಂತು. ಅವತ್ತಿನ ದಿವಸ ಅಣ್ಣವರ ಪಾರ್ಥಿವ, ರಾಜ್ಕುಮಾರ್ ಅವರ ಪಾರ್ಥಿವ ಶರೀರವನ್ನು ಅವರ ಮನೆಯಲ್ಲೇ ಇಟ್ಟಿದ್ರು. ಯಾಕಂದರೆ ಅವ್ರ ಪಾರ್ಥಿವ ಶರೀರನ ಹೊರಗಡೆ ಕೂಡ ತರಲಿಕ್ಕೆ ಆಗ್ತಿರ್ಲಿಲ್ವಂತೆ. ಅಂಥ ಒಂದು ವಾತಾವರಣ ಹೊರಗಡೆ ಸೃಷ್ಟಿಯಾಗಿತ್ತು. ಅಭಿಮಾನಿಗಳು ಅಷ್ಟು ರೊಚ್ಚಿಗೆದ್ದು ಅವ್ರು ಇಷ್ಟ ಬಂದಂಗೆ ಹೀನ ಕೃತ್ಯಗಳನ್ನೆಲ್ಲ ಮಾಡ್ತಿದ್ರಂತೆ. ಟೈರ್ಗಳನ್ನ ಸುಡೋದು, ಬಂಕ್ ಸುಡೋದು, ಅಂಗಡಿಗಳು ಸುಡೋದು, ಶಟ್ರ್ ಕ್ಲೋಸ್ ಮಾಡೋದು, ಈ ಥರ ಎಲ್ಲ ನಾ ತುಂಬ ಆವಾಗಿನ ಸರ್ಕಾರ ಇದನ್ನೆಲ್ಲ ಕಂಟ್ರೋಲ್ ಮಾಡಲಿಕ್ಕೆ ಭಾಳ ಹರಸಾಹಸ ಮಾಡಿದ್ರಂತೆ. ಬಹುಶಃ ಜಗತ್ತಲ್ಲೇ ಇದೆ ಅದೇ ಫಸ್ಟ್ ಟೈಮ್ ಅಂತೆ ಒಬ್ಬ ನಾಯಕ ನಟನಿಗೆ ಅಷ್ಟೊಂದು ಅಭಿಮಾನಿಗಳಿದ್ದು ಈ ಥರ ಒಂದು ಗಲಾಟೆ ಆಗಿದ್ದು ಅದೇ ಫಸ್ಟ್ ಟೈಮ್ ಅಂತೆ. ಸೊ ನೋಡಿ, ಅಂಥ ಒಂದು ಸಮಯದಲ್ಲಿ ವಿಷ್ಣುವರ್ಧನ್ ಅವರು ರಾಜ್ಕುಮಾರ್ನವ್ರನ್ನ ನಾನು ನೋಡಲೇಬೇಕು, ಅವರ ಅಂತಿಮ ನಮ ಅವ್ರನ್ನ ಅವರನ್ನು ನೋಡಿ ಅವರ ಅಂತಿಮ ನಮನ ನಾನು ಸಲ್ಲಿಸಲೇಬೇಕು, ನಮಸ್ಕಾರ ಮಾಡಲೇಬೇಕು ಅಂತೇಳಿ ಅವರು ಅಂಬರೀಷ್ ಅವ್ರ ಜೊತೆ ಬರ್ತಾರಂತೆ ರಾಜ್ಕುಮಾರ್ ಅವ್ರ ಮನೆಗೆ. ಬಂದಾಗ ಆ ಸಮಯದಲ್ಲಿ ಪಾರ್ವತಮ್ಮ ರಾಜ್ಕುಮಾರ್ ಅವರು ವಿಷ್ಣುವರ್ಧನ್ ಅವ್ರನ್ನ ಕಂಡು, ಪಾರ್ವತಮ್ಮ ರಾಜ್ಕುಮಾರ್ ಅವರು ವಿಷ್ಣುವರ್ಧನ್ ಅವ್ರನ್ನ ಏಕವಚನದಲ್ಲೇ ಮಾತಾಡಿಸ್ತಿದ್ರಂತೆ, ತುಂಬ ಸಲಿಗೆಯಿಂದ ಮಾತಾಡ್ತಿದ್ರಂತೆ. ಅವ್ರ ನಡುವೆನೂ ಒಳ್ಳೆ ಪ್ರೀತಿ ವಿಶ್ವಾಸ ಇತ್ತು. ಯಾಕಂದರೆ ಪಾರ್ವತಮ್ಮ ರಾಜ್ಕುಮಾರ್ ಅವರು ವಿಷ್ಣುವರ್ಧನ್ಗಿಂತ ತುಂಬ ದೊಡ್ಡವರು, ಹಂಗಾಗಿ ಪ್ರೀತಿಯಿಂದ ಅವರು ವಿಷ್ಣು ಅಂತಲೇ ಕರಿತಿದ್ರಂತೆ. ಅವ್ರನ್ನ ಆ ಬಂದಂಥ ಸಂದರ್ಭದಲ್ಲಿ ಪಾರ್ವತಮ್ಮ ರಾಜ್ಕುಮಾರ್ ಅವರು ಅವ್ರನ್ನ ಕಂಡು ಅವರ ಕೈ ಹಿಡಿದು ಒಳಗಡೆ ಕರ್ಕೊಂಡೋಗಿ ಬೈದ್ರಂತೆ. ಯಾಕಪ್ಪ ಬಂದೆ ವಿಷ್ಣು, ನೀನು ಎಂಥ ಕೆಲಸ ಮಾಡಿದೆ, ಯಾಕೆ ಬಂದೆ ನೀನು ಇವಾಗ, ಬರದೇ ಹೋದ್ರೆ ಏನಾಗ್ತಿತ್ತು, ಯಾಕೆ ಬಂದೆ ನೀನು ಅಂತ ಕೇಳಿದ್ರಂತೆ. ಹಾಗೆ ಜೊತೇಲಿ ಅಂಬರೀಷ್ ಬಂದಿದ್ರಲ್ಲ, ಅಂಬರೀಷ್ ಅವ್ರಿಗೂ ಕ್ಲಾಸ್ ತಗೊಂಡ್ರಂತೆ. ಅಲ್ಲ ಅಂಬ್ರಿ ಅಂಬಿ ನಿನಗೂ ಗೊತ್ತಾಗಲ್ವಾ, ಇವ್ರನ್ನ ಕರ್ಕೊಂಬಂದಿದೆಯಲ್ಲ, ಇವಾಗ ಇಷ್ಟೆಲ್ಲ ಸಮಸ್ಯೆ ಆಗಿದೆ, ನಮ್ಗಳ ಮಧ್ಯೆ ಇರುವಂಥ ಸಮಸ್ಯೆ ಏನು ಅಂತೆಲ್ಲ ಗೊತ್ತಿದೆ, ಗೊತ್ತಿದ್ದು ಗೊತ್ತಿದ್ದು ಕರ್ಕೊಂಬಂದಿದ್ಯಾ ನೀನು ಅಂತ ಅವ್ರಿಗೂ ಬೈದ್ರಂತೆ. ಆವಾಗ ವಿಷ್ಣುವರ್ಧನ್ ಹೇಳದಂತೆ, ಇಲ್ಲ ಅಮ್ಮ, ನಾನು ಅಣ್ಣವ್ರನ್ನ ನೋಡಲೇಬೇಕು, ನೋಡೋಕೆ ನೋಡ್ದಲೇ ಇರ್ಲಿಕ್ಕಾಗಲ್ಲ, ನೋಡಲೇಬೇಕು ಅಂತೇಳಿ ಬಂದಿದ್ದೀನಿ, ನನ್ನ ಕೈಲಿ ಆಗಲಿಲ್ಲ ತಡ್ಕೊಳ್ಳೋಕ್ಕೆ, ಅದಕ್ಕೆ ನಾನು ಬಂದೆ, ನಾನು ಅವರಿಗೆ ಅಂತಿಮ ನಮನ ಸಲ್ಲಿಸ್ಬಿಟ್ಟು ಸ್ವಲ್ಪ ಹೊತ್ತು ಇದ್ಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ರಂತೆ. ಆದರೂ ಕೂಡ ಅವ್ರು ಎಷ್ಟು ಕೇಳ್ಕೊಂಡ್ರು, ಪರಿಪರಿಯಾಗಿ ಕೇಳ್ಕೊಂಡ್ರು ಕೂಡ ಪಾರ್ವತಮ್ಮ ಅವರು ಒಪ್ಪಲಿಲ್ವಂತೆ. ಇಲ್ಲ, ನೀನು ಎಷ್ಟು ಹೇಳಿದ್ರು ನಾನು ಇದಕ್ಕೆ ಒಪ್ಪಲ್ಲ, ಬೇಡ, ಈಗಾಗಲೇ ತುಂಬ ಸಮಸ್ಯೆಗಳಾಗಿದೆ, ನಿನಗೆ ಗೊತ್ತಿರೋ ವಿಚಾರನೇ ನಮ್ಮಿಬ್ಬರ ನಡುವೆ ಇರೋವಂಥ ಸಮಸ್ಯೆಗಳು, ಬೇಡ, ನೀನು ಇಲ್ಲಿಂದ ಹೊರಟೋಗು ಅಂತ ಹೇಳಿದ್ರಂತೆ. ಯಾಕೆ ಅಂತಂದರೆ ಪಾರ್ವತಮ್ಮ ರಾಜ್ಕುಮಾರ್ಗೆ ಒಂದು ಭಯ ಇತ್ತು. ಏನಂತ ಅಂದರೆ ರಾಜ್ಕುಮಾರ್ ಅಭಿಮಾನಿಗಳಿಗೂ ವಿಷ್ಣುವರ್ಧನ್ ಅಭಿಮಾನಿಗಳಿಗೂ ಆಗೋದಿಲ್ಲ, ಅವರಿಂದನೇ ಎಲ್ಲ ಸಮಸ್ಯೆ ಸೃಷ್ಟಿಯಾಗಿರೋದು. ಇವ ಈ ಟೈಮಲ್ಲಿ ರಾಜ್ಕುಮಾರ್ ಅವರು ತೀರ್ಕೊಂಡಿದ್ದಾರೆ, ಅಭಿಮಾನಿಗಳೆಲ್ಲ ದುಃಖದಲ್ಲಿದ್ದಾರೆ, ರೊಚ್ಚಿಗೆದ್ದಿದ್ದಾರೆ, ಆ ಒಂದು ದುಃಖನ ಸಹಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ಇಂಥ ಒಂದು ಸಮಯದಲ್ಲಿ ಇನ್ನೊಂದು ಕೃತ್ಯ ಜರುಗಬಾರ್ದು, ರಾಜ್ಕುಮಾರ್ ಅಗಲಿದ ವೇಳೆಯಲ್ಲಿ ವಿಷ್ಣುವರ್ಧನ್ ಅವ್ರ ಮೇಲೆ ಹಲ್ಲೆ ಅಂತ ಒಂದು ಆರೋಪ ಆಗಬಾರ್ದು, ವಿಷ್ಣುವರ್ಧನ್ ಅವ್ರಿಗೆ ಯಾವುದೇ ಥರ ಅಪಾಯ ಆಗಬಾರ್ದು ಅಂತೇಳಿ ಆ ಒಂದು ಹಿತದೃಷ್ಟಿಯಿಂದ ಪಾರ್ವತಮ್ಮ ರಾಜ್ಕುಮಾರ್ ಅವರು ವಿಷ್ಣುವರ್ಧನ್ ಅವ್ರನ್ನ ಬೇಡ ಹೊರಟೋಗು ನೀನು ಮನೆಗೆ ಅಂತೇಳಿ ಹೇಳಿದ್ರಂತೆ. ಅದು ಹಿಂಬದಿ ಬಾಗಿಲಿಂದ ಹೊರಟೋಗು ನೀನು, ಯಾರಿಗೂ ಕಾಣ್ದಂಗೆ, ಇದು ನಮ್ಮೆಲ್ಲರ ನಮ್ಮೆಲ್ಲರಿಗೂ ಒಳ್ಳೆಯದು ಅಂತೇಳಿ ಅವ್ರು ಅವಾಗ ಬುದ್ಧಿ ಮಾತು ಹೇಳಿದ್ರಂತೆ ವಿಷ್ಣುವರ್ಧನ್ ಅವ್ರಿಗೆ. ವಿಷ್ಣುವರ್ಧನ್ ಅವರು ಆವಾಗ ಅಂಬರೀಷ್ ಅವ್ರನ್ನ ಕರ್ಕೊಂಡು ಹಿಂಬದಿ ಬಾಗಿಲಿಂದ ಅವರ ಮನೆಗೆ ಹೋದ್ರಂತೆ. ವಿಚಾರಗಳು ಸ್ನೇಹಿತರೆ, ನಿಮ್ಮ ಈ ಒಂದು ವಿಡಿಯೋದಲ್ಲಿ ನಿಮ್ಮ ಮುಂದೆ ಹಂಚ್ಕೊಂಡಿದ್ದೀನಿ. ಇದೆಲ್ಲ ಹರಿಹರ ಮಂಜುನಾಥ್ ಅವರು ಒಂದು ಪತ್ರಿಕಾ ಸಂದರ್ಶನದಲ್ಲಿ ಹಂಚ್ಕೊಂಡಂಥ ವಿಚಾರಗಳು. ಇದನ್ನು ನಾನು ನಿಮ್ಮ ಮುಂದೆ ಹೇಳಬೇಕು ಅಂತೇಳಿ ಈ ಒಂದು ವಿಡಿಯೋದಲ್ಲಿ ಈ ವಿಚಾರಗಳನ್ನ ಹಂಚ್ಕೊಂಡಿದ್ದೀನಿ. ಇಷ್ಟೇ ರಾಜ್ಕುಮಾರ್ ವಿಷ್ಣುವರ್ಧನ್ ಅವ್ರ ನಡುವೆ ಇದ್ದಂಥ ಒಂದು ಭಿನ್ನಾಭಿಪ್ರಾಯ, ಒಂದು ಕಂದಕ ಏನು ಅಂತಂದರೆ ಇದಿಷ್ಟೇ. ಅವರಿಬ್ಬರ ನಡುವೆ ಯಾವುದೇ ಇರಲಿಲ್ಲ, ಇದೆಲ್ಲ ಅಭಿಮಾನಿಗಳು ಸೃಷ್ಟಿಸಿದ್ದು ಅಂತೇಳಿ ಅವ್ರು ಹೇಳ್ತಿದ್ದಾರೆ. ಯಾಕಂದರೆ ಅವರು ತುಂಬ ಆಪ್ತರಾಗಿದ್ದರು ರಾಜ್ಕುಮಾರ್ ಫ್ಯಾಮಿಲಿಯವರಿಗೆ. ರಾಜ್ಕುಮಾರ್ ಅವರು ತೀರ್ಕೊಂಡಂಥ ಸಮಯದಲ್ಲಿ ಅವರ ಜೊತೆಯಲ್ಲೇ ಇದ್ರಂತೆ, ಅವ್ರ ಮನೆಯಲ್ಲೇ ಇದ್ದಂಥವ್ರು ಇದನ್ನೆಲ್ಲ ಗಮನಿಸಿರೋರು. ಹಾಗಾಗಿ ಅವರು ಒಂದು ಪತ್ರಿಕಾ ಸಂದರ್ಶನದಲ್ಲಿ ಈ ಎಲ್ಲ ವಿಚಾರಗಳನ್ನ ಹಂಚ್ಕೊಂಡಿದ್ರು. ನಾನು ಅದನ್ನು ನೋಡಿ ಈ ಒಂದು ವಿಷಯಗಳನ್ನ ನಾನು ನಿಮ್ಮ ಮುಂದೆ ಹಂಚ್ಕೊಂಡಿದ್ದೀನಿ ಸ್ನೇಹಿತರೆ. ಇಷ್ಟೇ. ಇವತ್ತು ನಮ್ಮ ನಡ ನಮ್ಮ ಜೊತೆ ಆ ಇಬ್ ಮಹಾನ್ ಇಬ್ಬ ಇಬ್ಬರು ದಿಗ್ಗಜರು ನಮ್ಮ ಜೊತೆ ಇಲ್ಲ. ಆದರೆ ಅವರು ಒಂದು ಒಳ್ಳೆಯ ಹೆಸರನ್ನ ಮಾಡಿ ಒಳ್ಳೆ ಖ್ಯಾತಿನ ಮಾಡಿ ಹೋಗಿದ್ದಾರೆ. ಅವ್ರು ಯಾವತ್ತಿದ್ರೂ ನಮಗೆ ಅಜರಾಮರ, ನಮ್ಮ ಹೃದಯದಲ್ಲಿ ಯಾವತ್ತಿದ್ರೂ ಶಾಶ್ವತ ಆಗಿರ್ತಾರೆ ಅಂತ ಹೇಳ್ತಾ ಸ್ನೇಹಿತರೆ, ಇದಾಗಿತ್ತು ಈ ಒಂದು ವಿಡಿಯೋ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಮಾಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಬಟನ್ನ ಕ್ಲಿಕ್ ಮಾಡಿ, ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಆಗ ನಾನು ಯಾವುದೇ ಹೊಸ ಥರ ವೀಡಿಯೋಗಳನ್ನ ಹಾಕಿದ್ರೂ ನಿಮಗೆ ಇನ್ಸ್ಟೆಂಟ್ ನೋಟಿಫಿಕೇಷನ್ ಬರುತ್ತೆ. ಹೀಗೆ ನಿಮ್ಮ ಪ್ರೋತ್ಸಾಹ ಸದಾ ನಮ್ಮ ಚಾನಲ್ ಮೇಲೆ ಇರಲಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನೆಕ್ಸ್ಟ್ ಹೊಸ ವಿಡಿಯೋ ಒಂದಿಗೆ, ಒಂದು ಹೊಸ ಕಂಟೆಂಟ್ ಒಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಶುಭವಾಗಲಿ. Take care, bye bye, love you Vishnudada.